ಎಲ್ಲರಿಗೂ ನನ್ನ ನಮಸ್ಕಾರ. ಹೆಣ್ಣು ಮಕ್ಕಳ ಆರೋಗ್ಯಕ್ಕೆ ಸೀಮಿತವಾಗಿರುವಂತಹ ಸ್ತ್ರೀ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಆ ಮನೆಯಲ್ಲಿ ಒಂಬತ್ತು ವರ್ಷದ ಅಥವಾ ಹತ್ತು ವರ್ಷದ ಒಬ್ಳು ಹೆಣ್ಮಗಳಿದ್ದಾಳೆ ಅಂತ ಅಂದ್ರೆ ಎಲ್ಲಾ ತಾಯಂದಿರ ತಲೆಯಲ್ಲೂ ಸಾಮಾನ್ಯವಾಗಿ ಖಂಡಿತ ಬಂದೇ ಬರುವಂತಹ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ನನ್ನ ಮಗಳು ಯಾವಾಗ ಋತುಮತಿ ಆಗ್ತಾಳೆ? ಇದು ಖಂಡಿತ ಎಲ್ಲಾರ ತಲೆಯಲ್ಲೂ ಬಂದೇ ಇರುತ್ತೆ ಅಲ್ವಾ? ಮತ್ತೆ ಇನ್ನು ಕೆಲವ್ರಿಗೆ ಅನ್ಸ್ಬೋದು, ಅಯ್ಯೋ ನಾನ್ ಇಲ್ದೇ ಇದ್ದಾಗ ನನ್ ಮಗಳು ಋತುಮತಿ ಆದ್ರೆ ಏನ್ ಮಾಡೋದು? ಮತ್ತೆ ಇನ್ ಕೆಲವ್ರಿಗೆ ಅನ್ಸ್ಬೋದು, ನನ್ ಮಗಳ ಕ್ಲಾಸಲ್ಲಿ ಎಲ್ಲಾರ್ಗೂ ಆಲ್ರೆಡಿ ಪೀರಿಯಡ್ ಸ್ಟಾರ್ಟ್ ಆಗಿದೆ, ನನ್ ಮಗಳಿಗೆ ಯಾಕೆ ಸ್ಟಾರ್ಟ್ ಆಗಿಲ್ಲ ಅಂತ ಅನ್ಸ್ಬೋದು. ಮತ್ತೆ ಇನ್ ಕೆಲವ್ರಿಗೆ ಅನ್ಸ್ಬೋದು, ನನ್ ಮ ಕ್ಲಾಸಲ್ಲಿ ಇನ್ನು ಯಾರು ಮೆಚೂರ್ ಆಗೇ ಇಲ್ಲ, ಆದ್ರೆ ನನ್ ಮಗಳು ಇಷ್ಟು ಬೇಗ ಆಗ್ಬಿಟ್ಟಿದ್ದಾಳ ಆಗ್ಬಿಟ್ಟಿದ್ದಾಳಲ್ಲ ಅನ್ನುವಂತ ಈ ಎಲ್ಲಾ ಪ್ರಶ್ನೆಗಳು ಆ ತಾಯಿಯ ಮನಸ್ಸಿನಲ್ಲಿ ಸಾಮಾನ್ಯ ಸಾಮಾನ್ಯವಾಗಿ ಆ ಬರುವಂತಹ ಪ್ರಶ್ನೆಗಳು. ಸೊ ಇವತ್ತು ನನ್ ನಿಮ್ಮ ಮಗಳು ಯಾವ ಯಾವ ವಯಸ್ಸಿಗೆ ಋತುಮತಿ ಆಗ್ತಾಳೆ ಅನ್ನೋದನ್ನ ಹೇಗೆ ಕಂಡಿಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ನಾವೆಲ್ಲ ತಿಳ್ಕೊಳ್ಳೋಣ. ಅದರ ಜೊತೆಗೆ ಆ ಮೈ ನೆರೆಯೋದು ಅಂದ್ರೆ ಏನು, ಆ ಟೈಮ್ನಲ್ಲಿ ಪೋಷಕರ ಪೋಷಕರಾದಂತಹ ನಮ್ಮಂತವರ ಕರ್ತವ್ಯಗಳೇನು, ಎಲ್ಲದರ ಬಗ್ಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಆ ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಒಂದು ಹದಿಮೂರರಿಂದ ಹದಿನೈದು ವರ್ಷದ ಆ ಆ ಟೈಮ್ನಲ್ಲಿ ಹೆಣ್ಣು ಮಕ್ಕಳು ಆ ಮೈನರಿತಾ ಇದ್ರು. ಆದ್ರೆ ಈಗ ಏನಾಗಿ ಈಗಿನ ಕಾಲದಲ್ಲಿ ಏನಾಗಿದೆ ಅಂದ್ರೆ, ಅದು ಏಜ್ ಮೈ ನೆರೆಯುವಂತ ಒಂದು ವಯಸ್ಸು ಪ್ರೀಪೋನ್ ಆಗಿದೆ. ಅಂತ ಅಂದ್ರೆ ಅರ್ಲಿ ಏಜ್ ಅಲ್ಲೇ ಮಕ್ಕಳು ಮೈ ನೆರೀತಾ ಇದ್ದಾರೆ. ಅಂದ್ರೆ ಹತ್ತು ವರ್ಷದಿಂದ ಹನ್ನೊತ್ತು ವರ್ಷ, ಹನ್ನೊಂದು ವರ್ಷ ಈ ಟೈಮ್ ನಲ್ಲಿ ಮಕ್ಕಳು ಮಕ್ಕಳಿಗೆ ಪೀರಿಯಡ್ ಸ್ಟಾರ್ಟ್ ಆಗೋದು ಒಂದು ಸರ್ವೇ ಸಾಮಾನ್ಯ ಆಗೋಗಿದೆ, ಮತ್ತದು ನಾರ್ಮಲ್ ಅನ್ನೋ ಒಂದು ಇದು ಕೂಡ ಇದೆ. ಅಮ್ ಅದಕ್ಕೆಲ್ಲ ಮಕ್ಕಳು ಬೇಗ ಮೈ ನೆರೆಯೋದಿಕ್ಕೆ ಕಾರಣಗಳೇನು, ಅದನ್ನ ಹೇಗೆ ತಡೆಗಟ್ಟುವುದು ಅನ್ನೋದ್ರ ಬಗ್ಗೆ ಎಲ್ಲ ನಾನು ನಿಮ್ಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಗೆ ಮಾಹಿತಿಗಳನ್ನ ಕೊಡ್ತೀನಿ. ಫಸ್ಟ್ ನಾವು ಈ ಮೈ ನೆರೆಯೋದು ಅಥವಾ ಋತುಮತಿ ಆಗೋದು ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ಫಸ್ಟ್ ತಿಳ್ಕೊಳ್ಳೋಣ. ಹೆಣ್ಣು ಮಗಳಿಗೆ ಮೊದಲ ಬಾರಿ ಆಕೆಯ ಪೀರಿಯಡ್ಸ್ ಬಂದ್ರೆ ನಾವು ಅದನ್ನ menarche ಅಥವಾ ಋತುಮತಿ ಆಗೋದು ಅಂತ ಕರಿತೀವಿ. ಆ ಆ ಟೈಮ್ನಲ್ಲಿ ಆ ಬರೀ ಪೀರಿಯಡ್ಸ್ ಬರೋದು ಒಂದೇ ಅಲ್ಲ, ಆಕೆಯ ದೇಹದಲ್ಲಿ ಹಲವಾರು ಬದಲಾವಣೆಗಳು ನಡೀತಾ ಇರುತ್ತೆ. ಆ ಆ ಆ ಎಲ್ಲಾ ಬದಲಾವಣೆಗಳು ಆ ದೇಹ ಆಕೆಯ ದೇಹದಲ್ಲಿ ಆಗುವಂತ ಎಲ್ಲಾ ಬದಲಾವಣೆಗಳನ್ನು ಸೇರಿಸಿ ನಾವು ಅದನ್ನ ಆ ಪ್ರೌಢಾವ ಆಕೆಯ ದೇಹ ಮತ್ತು ಮನಸ್ಸು ಒಂದು ಪ್ರೌಢಾವಸ್ಥೆಯನ್ನ ತಲುಪುವಂತಹ ಆ ಆ ಪ್ರೋಸೆಸ್ ನ ನಾವು puberty ಅಂತ ಕರಿತೀವಿ.
ಆ puberty ಟೈಮ್ ಅಲ್ಲಿ ಆಕೆಯ ದೇಹದಲ್ಲಿ ಆಗುವ ಬದಲಾವಣೆಗಳಲ್ಲಿ ಕೆಲವು ಬದಲಾವಣೆಗಳು ನಮಗ ಕಣ್ಣಿಗೆ ಕಾಣಿಸುತ್ತೆ, ಮತ್ತೆ ಕೆಲವು ಎಷ್ಟೊಂದು ಬದಲಾವಣೆಗಳು ನಮ್ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಸೊ ಈ ಎಲ್ಲಾ ಬದಲಾವಣೆಗಳ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಕಣ್ಣಿಗೆ ಕಾಣಿಸುವಂತಹ ಬದಲಾವಣೆಗಳ ಏನಪ್ಪಾ ಅಂತ ಅಂದ್ರೆ, ಆಕೆ ಆಕೆ ಪ್ಯೂಬ ಪ್ರೌಢಾವಸ್ಥೆ ತಲುಪ್ತಾ ಇದೆಯಾ ತಲುಪ್ತಾ ಇದ್ದಾಳೆ ಅನ್ನೋ ಅಂತ ಗೊತ್ತಾಗೋದು ಗೊತ್ತಾಗೋದಕ್ಕೆ ನಮ್ಗೆ ಫಸ್ಟ್ ಸೈನ್ ಏನಪ್ಪಾ ಅಂದ್ರೆ ಆಕೆಯ ಸ್ತನಗಳಲ್ಲಿ ಆಗುವಂತಹ ಬೆಳವಣಿಗೆ, ಅಂದ್ರೆ ಬ್ರೆಸ್ಟ್ ಬಡ್ಸ್ ಡೆವಲಪ್ ಆಗ್ಲಿಕ್ಕೆ ಶುರು ಆಗತ್ತೆ. ಸೊ ಆ ಬ್ರೆಸ್ಟ್ ಬಡ್ಸ್ ಯಾವಾಗ ಡೆವಲಪ್ ಆಗಕ್ಕೆ ಶುರು ಆಗತ್ತೆ, ಆ ಆ ಸಮಯದಿಂದ ಇನ್ನು ಎರಡರಿಂದ ಎರಡೂವರೆ ವರ್ಷದಲ್ಲಿ ಆಕೆ ಋತುಮತಿ ಆಗ್ತಾಳೆ ಅನ್ನುವಂತಹ ಒಂದು ಸೂಚನೆ ನಮಗೆ ಸಿಕ್ಕತ್ತೆ. ಈ ಈ ಅಂಡಾಶಯಗಳಿಂದ ಏನಾಗುತ್ತೆ, ಆ ಟೈಮ್ ನಲ್ಲಿ ಎಸ್ಟ್ರೋಜನ್ ಅನ್ನೋ ಅಂತ ಹಾರ್ಮೋನ್ ಉತ್ಪತ್ತಿ ಆಗಕ್ಕೆ ಶುರು ಆಗುತ್ತೆ. ಈ ಎಸ್ಟ್ರೋಜನ್ ಎಫೆಕ್ಟ್ ಇಂದ ಆಕೆಗೆ ಬ್ರೆಸ್ಟ್ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಇನ್ನು ಈ ಬ್ರೆಸ್ಟ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿ ಒಂದು ಆರು ತಿಂಗಳಲ್ಲಿ ಆಕೆಯ ಕಂಕುಳಿನಲ್ಲಿ ಆರ್ಮ್ಪಿಟ್ಟಲ್ ಕೂದ್ ಕೂದ್ಲು ಬರೋದು, ಇಲ್ಲ ಪ್ಯೂಬಿಕ್ ಏರಿಯಾದಲ್ಲಿ ಅಂದ್ರೆ ಬಿಕಿನಿ ಏರಿಯಾದಲ್ಲೆಲ್ಲ ಆಕೆಗೆ ಹೇರ್ ಡೆವಲಪ್ಮೆಂಟ್ ಆಗೋಕೆ ಸ್ಟಾರ್ಟ್ ಆಗೋದು, ಈ ಎಲ್ಲ ಬದಲಾವಣೆಗಳು ಶುರು ಆಗುತ್ತೆ. ಸೊ ಇದು ಯಾವುದ್ರಪ್ಪ, ಈ ಟೆಸ್ಟೋಸ್ಟಿನ್ ಆಡ್ರಿನಲ್ ಗ್ಲ್ಯಾಂಡ್ಸ್ ಇಂದ ಟೆಸ್ಟೋಸ್ಟಿರಾನ್ ಅನ್ನುವಂತಹ ಒಂದು ಆಂಡ್ರೋಜನ್ಸ್ ಅನ್ನುವಂತ ಒಂದು ಹಾರ್ಮೋನ್ ಪ್ರೊಡ್ಯೂಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರ ಎಫೆಕ್ಟ್ ಇಂದ ಆಕೆಗೆ ಈ ಹೇರ್ ಹೇರ್ ಡೆವಲಪ್ಮೆಂಟ್ ಎಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ಆಂಡ್ರೋಜನ್ಸ್ ಇಂದ ಆಕೆಯ ಮುಖದ ಮೇಲೆ ಸಣ್ಣ ಸಣ್ಣ ಮೊಡವೆಗಳು, ಪಿಂಪಲ್ಗಳೆಲ್ಲ ಬರುವಂತಹ ಒಂದು ಸಮಯ ಅದು. ಇನ್ನು ಎಸ್ಟ್ರೋಜನ್ ಎಫೆಕ್ಟ್ ಇಂದ ಆಕೆ ಬ್ರೆಸ್ಟ್ ಡೆವಲಪ್ಮೆಂಟ್ ಆಗೋದು ಅಲ್ಲದೆ ಆ ಎಸ್ಟ್ರೋಜನ್ ಯೂಟ್ರಸ್ ಮೇಲೆ, ಸರ್ವಿಕ್ಸ್ ಮೇಲೆ, ಮತ್ತೆ ಆ ಯೂಟ್ರಸ್ನ ಒಳ ಪದರ ಅಂತ ಏನಂತೀವಲ್ಲ ಲೈನಿಂಗು, ಅದ್ರ ಮೇಲೆಲ್ಲ ಎಫೆಕ್ಟ್ ಅನ್ನ ಮಾಡ್ಲಿಕ್ಕೆ ಶುರು ಆಗುತ್ತೆ. ಸೊ ಆ ಎಫೆಕ್ಟ್ ನಿಂದ ಏನಾಗುತ್ತೆ, ಆಕೆಗೆ ಈ ಹೇರ್ ಡೆವಲಪ್ಮೆಂಟ್ ಆದ್ ಆಗಿ ಆರು ತಿಂಗಳಿಲ್ಲ ಒಂದು ವರ್ಷದಲ್ಲಿ ಏನಾಗುತ್ತೆ, ಆಕೆಗೆ ವೈಟ್ ಡಿಸ್ಚಾರ್ಜ್ ಅಥವಾ ಬಿಳಿ ಮುಟ್ಟು ಅಂತ ಏನಂತೀವಲ್ಲ ಅದು ಸ್ಲೈಟ್ ಆಗಿ ಲೈಟ್ ಆಗಿ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಆಗ ನಿಮ್ ಮಗಳು ಕಂಪ್ಲೇಂಟ್ ಮಾಡಬಹುದು, ಅಮ್ಮ ನನ್ ಪ್ಯಾಂಟಿ ಎಲ್ಲ ಒದ್ದೆ ಆಗ್ತಾ ಇದೆ ಅಮ್ಮ ಅಂತ ಕಂಪ್ಲೇಂಟ್ ಮಾಡ್ಲಿಕ್ಕೆ ಶುರು ಮಾಡಬಹುದು. ಸೊ ಇದು ಕೂಡ ಎಸ್ಟ್ರೋಜನ್ ಹಾರ್ಮೋನ್ ಇಂದ ಆಗುವಂತಹ ಬದಲಾವಣೆ. ಸೊ ಈ ತರ ಈ ವೈಟ್ ಡಿಸ್ಚಾರ್ಜ್ ಸ್ಟಾರ್ಟ್ ಆಗಕ್ಕೆ ಶುರು ಆದ ನಂತರ ಇನ್ನು ಆರು ತಿಂಗಳಿಂದ ಒಂದು ವರ್ಷದ ಸಮಯದಲ್ಲಿ ಆಕೆಗೆ ಪೀರಿಯಡ್ ಸ್ಟಾರ್ಟ್ ಆಗುವಂತೆ ಅಂತ ಸ್ಟಾರ್ಟ್ ಆಗುವಂತಹ ಒಂದು ಏಜ್ ಅಂತ ನಾವು ಖಂಡಿತವಾಗಿ ತಿಳ್ಕೊಬಹುದು. ಅಂದ್ರೆ ನಮ್ಗೊಂದು ಅಂದಾಜು ಸಿಕ್ಕತ್ತೆ, ಓಕೆ ನನ್ ಮಗಳು ಇಷ್ಟು ತಿಂಗಳ ಇಷ್ಟು ತಿಂಗಳಾದ್ಮೇಲೆ ಇಷ್ಟು ತಿಂಗಳಲ್ಲಿ ಮೋಸ್ಟ್ಲಿ ಈ ಟೈಮ್ ನಲ್ಲಿ ಆಕೆಗೆ ಪೀರಿಯಡ್ ಸ್ಟಾರ್ಟ್ ಆಗಬಹುದು ಅನ್ನುವಂತಹ ಒಂದು ಸೂಚನೆ ಅಂತೂ ಸಿಕ್ಕತ್ತೆ. ಮತ್ತೆ ಈವನ್ ಆ ಬ್ರೆಸ್ಟ್ ಡೆವಲಪ್ಮೆಂಟ್ ಅಲ್ಲೂ ಕೂಡ ಈ ಬ್ರೆಸ್ಟ್ ಡೆವಲಪ್ಮೆಂಟ್ ಆಗ್ಲಿ, ಮತ್ತೆ ಆಕ್ಸಿಲರಿ ಹೇರ್ ಮತ್ತೆ ಪ್ಯೂಬಿಕ್ ಹೇರ್ ಎಲ್ಲ ಡೆವಲಪ್ ಆಗುವಂತದ್ದಾಗ್ಲಿ, ಇವೆಲ್ಲ ಏನಾಗುತ್ತೆ ಒಂದು ಸ್ಟೆಪ್ ಬೈ ಸ್ಟೆಪ್ ಆಗುವಂತಹ ಒಂದು ಬದಲಾವಣೆಗಳು. ಆ ಸ್ಟೆಪ್ ಬೈ ಸ್ಟೆಪ್ ಅದೊಂದು ಆ ಸ್ಟೇಜಸ್ ನ ನಾವು ಒಂದು ಟ್ಯಾನರ್ ಟ್ಯಾನರ್ ಸ್ಟೇಜಿಂಗ್ ಅಂತ ನಾವು ಒಂದು ಅದ್ರ ಬೇಸಿಸ್ ಮೇಲೆ ನಾವು ಡಿವೈಡ್ ಮಾಡ್ತೀವಿ. ಸೊ ಈ ಈ ಪಿಕ್ಚರ್ ಅಲ್ಲಿ ಕಾಣಿ ಕಾಣಿಸ್ತಿರೋ ಹಾಗೆ ಅದು ಟ್ಯಾನರ್ ಸ್ಟೇಜಿಂಗ್ ಇದರಲ್ಲಿ ಒಂದು ಸ್ಟೇಜ್ ತ್ರೀ, ಆಕೆಯ ಬೆಸ್ಟ್ ಬ್ರೆಸ್ಟ್ ಡೆವಲಪ್ಮೆಂಟ್ ಒಂದು ಸ್ಟೇಜ್ ತ್ರೀ ಅಂತ ರೀಚ್ ಆದಾಗ most majority of the times ಆ ಸ್ಟೇಜ್ ತ್ರೀ ಅಥವಾ ಮ್ಯಾಕ್ಸಿಮಮ್ ಸ್ಟೇಜ್ ಫೋರ್ ಅಲ್ಲಿ ಆಕೆಗೆ ಪೀರಿಯಡ್ಸ್ ಸ್ಟಾರ್ಟ್ ಆಗುವಂತಹ ಒಂದು ಸಮಯ. ಸೊ ಇದನ್ನೆಲ್ಲ ನಾನು ನಿಮ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅಟ್ಲೀಸ್ಟ್ ನಿಮಗೆ ತಾಯಿ ಆದವಳಿಗೆ ನನ್ನ ಮಗಳ ದೇಹದಲ್ಲಿ ಆಗ್ತಾ ಇರೋ ಬದಲಾವಣೆಗಳು ಸೂಕ್ತ ವಯಸ್ಸಿಗೆ ಆಗ್ತಾ ಇದೆಯಾ ಇಲ್ವಾ, ಮತ್ತೆ ಯಾವ ಟೈಮಿಗೆ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು ಆಕೆಯ ಫಸ್ಟ್ ಪೀರಿಯಡ್ಸ್ ಅನ್ನೋದಕ್ಕೆಲ್ಲ ಒಂದು ಒಂದು ಸರಳ ವಿಧಾನ, ಒಂದು ನಾನು ನಿಮ್ಗೆ ಒಂದು ಟಿಪ್ಸ್ ತರ ನಿಮ್ಗದು ಅಷ್ಟು ಅಷ್ಟು ಒಂದು ಐಡಿಯಾವನ್ನ ಕೊಡತ್ತೆ ನಿಮ್ಗೆ. ಸೊ ಇಷ್ಟೆಲ್ಲ ನಿಮ್ಗೆ ತಾಯಂದಿರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಒಂದು ಒಂದು ಉದ್ದೇಶದಿಂದ ನಾನು ಈ ಪಾಯಿಂಟ್ಸ್ ಗಳನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಕಣ್ಣಿಗೆ ಕಾಣಿಸ್ದೇ ಇರುವಂತಹ ಬದಲಾವಣೆಗಳು ಯಾವ್ದಪ್ಪ ಅಂತಂದ್ರೆ, ಆಕೆಯ ಒಂದು ದೇಹದ ಒಂದು ಬೆಳವಣಿಗೆ ಅಂತ ಅಂದ್ರೆ ಬೋನ್ಸ್ ಡೆವಲಪ್ಮೆಂಟ್, ಆಕೆಯ ಹೈಟ್ ಸಡನ್ ಆಗಿ ಗ್ರೋತ್ ಸ್ಪರ್ಟ್ ಅಂತ ಕರಿತೀವಿ, ಒಂದು ಹೈಟ್ ಇನ್ಕ್ರೀಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ನಮಗೆ ಅಷ್ಟು ಸುಲಭವಾಗಿ ಅದು ಸಡನ್ ಆಗಿ ಗೊತ್ತಾಗದೇ ಇರುವಂತಹ ಒಂದು ಚೇಂಜ್ ಅದು. ಆ ಚೇಂಜ್ ಏನಾಗುತ್ತೆ, ಆಕ್ಚುಲಿ ಆಕೆಯ ಬ್ರೆಸ್ಟ್ ಡೆವಲಪ್ಮೆಂಟ್ ಆಗೋದಕ್ಕೆ ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೆ ಆಕೆಯ ಗ್ರೋತ್ ಸ್ಪರ್ಟ್ ಆಕ್ಸಿಲರೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆ ಟೈಮ್ ನಲ್ಲಿ ಆಕೆಯ ಬೋನ್ಗಳಲ್ಲಿ ಕ್ಯಾಲ್ಸಿಯಂ ಅಂದ್ರೆ ಮಿನರಲ್ ಬೋನ್ ಮಿನರಲೈಸೇಷನ್ ಆಗೋದು, ಕ್ಯಾಲ್ಸಿಯಂ ಡೆಪಾಸಿಷನ್ ಆಗೋದು, ಅದೆಲ್ಲ ಹೆಚ್ಚಿಗೆ ಈಗ ಆ ಈ ಬ್ರೆಸ್ಟ್ ಡೆವಲಪ್ ಆಗೋದಕ್ಕೆ ಮುಂಚೆ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಮೂರು ವರ್ಷಗಳಲ್ಲಿ ಮೆಜಾರಿಟಿ ಮೇಜರ್ ಆಕೆಯ ಬೋನ್ ಡೆವಲಪ್ಮೆಂಟ್ ಆಗೋದು ಈ ಈ ಟೈಮ್ ನಲ್ಲಿ. ಅದೊಂದು ಕ್ರಿಟಿಕಲ್ ಪೀರಿಯಡ್ ಅಂತಾನೆ ಕರಿತೀವಿ ನಾವು. ಸೊ ಆ ಟೈಮ್ ನಲ್ಲಿ ಏನಂತ ಆ ಟೈಮ್ ನಲ್ಲಿ ಆಕೆಯ ದೇಹದಲ್ಲಿ ಇರುವಂತಹ ಟೋಟಲ್ ಕ್ಯಾಲ್ಸಿಯಂ ನಲ್ಲಿ ಒಂದು ಶೇಕಡ ಐವತ್ತು ಭಾಗ ಅಂದ್ರೆ fifty percent of the calcium ಆ ಬೋನ್ಸ್ ಅಲ್ಲಿ ಡೆಪಾಸಿಟ್ ಆಗೋದು ಈ ತ್ರೀ ಇಯರ್ಸ್ ಅಲ್ಲಿ. ಅಂದ್ರೆ ಈ ಪೀರಿಯಡ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಈ ಟೈಮ್ ನಲ್ಲಿ ಆಕೆಗೆ ಆ ಪೌಷ್ಟಿಕ ಆಹಾರ, ಕ್ಯಾಲ್ಸಿಯಂ ರಿಚ್ ಫುಡ್ಸ್ ನೆಲ್ಲ ಕೊಡಲಿಕ್ಕೆ ನೀವು ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಹಿಂದಿನ ಕಾಲದಲ್ಲೆಲ್ಲ ಈ ಪೀರಿಯಡ್ಸ್ ಎಲ್ಲ ಸ್ಟಾರ್ಟ್ ಆದ್ಮೇಲೆ ನಮ್ಮ ಹಿರಿಯರು ಆ ಒಂದು ಮೂರ್ ತಿಂಗಳು ಇಲ್ಲ ನಾಲ್ಕ್ ತಿಂಗಳು ಬಾಣಂತನ ಅಥವಾ ಆರೈಕೆ ಅಂತ ಮಾಡ್ತಾ ಇದ್ರು. ಅಂದ್ರೆ ಆಕೆ ಅವರಿಗೆ ಎಷ್ಟು ಜ್ಞಾನ ಇತ್ತು ನೋಡಿ, ಅದನ್ನು ಅದನ್ನ ಕೇಳಿದ್ರೆ ಒಂಥರ ಖುಷಿ ಆಗುತ್ತೆ. ಆದ್ರೆ ಅದ್ರಲ್ಲಿ ಒಂದು ಸಣ್ಣ ಬದಲಾವಣೆ ಇರ್ಲಿ, ಏನಪ್ಪಾ ಅಂತಂದ್ರೆ ಅದನ್ನ ಪೀರಿಯಡ್ಸ್ ಸ್ಟಾರ್ಟ್ ಮಾಡ್ ಆದ್ಮೇಲೆ ಆಕೆಗೆ ಪೌಷ್ಟಿಕಾಂಶ ಆಹಾರಗಳನ್ನೆಲ್ಲ ಕೊಡೋದಕ್ಕೆ ಜಾಸ್ತಿ ಮಾಡೋ ಬದಲು ಆಕೆಯ ಬ್ರೆಸ್ಟ್ ಡೆವಲಪ್ಮೆಂಟ್ ಯಾವಾಗ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಆ ಟೈಮ್ ನಿಂದ ನೀವು ಕೊಟ್ರೆ ನಿಮಗೆ ಆಕೆಯ ಹೆಲ್ತ್ ನ ಸ್ವಲ್ಪ ಇಂಪ್ರೂವೈಸ್ ಮಾಡೋದಕ್ಕೆ ಸ್ವಲ್ಪ ಸಮಯ ಸಮಯಾವಕಾಶ ಸಿಕ್ಕತ್ತೆ. ಯಾಕಂದ್ರೆ ಅದೊಂಥರ ಕ್ರಿಟಿಕಲ್ ಪೀರಿಯಡ್, ಆ ಕ್ಯಾಚ್ ಅಪ್ ಪೀರಿಯಡ್ ಅಂತ ಏನಂತ ಇರುತ್ತಲ್ಲ, ಆ ಕ್ಯಾಚ್ ಅಪ್ ಪೀರಿಯಡ್ ನ ನೀವು ಮಿಸ್ ಮಾಡ್ಕೋಬಾರ್ದು. ಆ ಟೈಮಲ್ಲಿ ನೀವು ಹೆಚ್ಚಿಗೆ ಕ್ಯಾಲ್ಸಿಯಂ ಇರುವಂತಹ ಫುಡ್, ಹೆಲ್ದಿ ಫುಡ್ಸ್ ಅದನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಮತ್ತೆ ಜಂಕ್ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡೋದನ್ನ ಮಾಡಿದ್ರೆ ಬೆಟರ್. ಮತ್ತೆ ಆಕೆಗೆ ಫಿಸಿಕಲ್ ಆಕ್ಟಿವಿಟಿ, ಹೆಚ್ಚಿಗೆ ಫಿಸಿಕಲ್ ಆಕ್ಟಿವಿಟೀಸ್ ಎಲ್ಲ ಮಾಡಿದಷ್ಟು ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಸೊ ಅಂತದನ್ನೆಲ್ಲ ಎನ್ಕರೇಜ್ ಮಾಡೋದಕ್ಕೆ ನೀವು ಸ್ಟಾರ್ಟ್ ಮಾಡ್ಬೇಕಾಗತ್ತೆ.
ಇನ್ನು ಅದು ಬರೀ ಬೋನ್ಸ್ ಡೆವಲಪ್ಮೆಂಟ್ ಅಷ್ಟೇ ಅಲ್ಲ, ಇನ್ನು ನೆಕ್ಸ್ಟ್ ಆಕೆಯ ದೇಹದಲ್ಲಿ ಆಕೆಯ ಬ್ರೇನ್ ಡೆವಲಪ್ಮೆಂಟ್ ಕೂಡ ಈ ಟೈಮಲ್ಲಿ ತುಂಬಾ ಫಾಸ್ಟ್ ಆಗಿ ಆಗ್ತಾ ಇರತ್ತೆ. ಮತ್ತೆ ಆಕೆಗೆ ಆಕೆಯ ದೇಹದ ಬಗ್ಗೆ ಒಂದು ಕೆಲವು ಅರಿವು ಜಾಸ್ತಿ ಆಗೋದು, ಸಮಾಜದ ಬಗ್ಗೆ ಸುತ್ತಮುತ್ತಲ ಸಮಾಜದ ಬಗ್ಗೆ ಅರಿವು ಜಾಸ್ತಿ ಆಗೋದು, ಇಂಥವೆಲ್ಲ ಆ ಟೈಮ್ನಲ್ಲಿ ಆಗುವಂತಹ ಒಂದು ಬದಲಾವಣೆಗಳು. ಸೊ ಹಂಗಾಗಿ ಏನಾಗುತ್ತೆ, ಆ ಮಕ್ಕಳಿಗೆ ಆ ಏಜ್ ಅಲ್ಲಿ ಕ್ಯೂರಿಯಾಸಿಟಿ ಅನ್ನೋದು ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಅವರ ದೇಹದ ಬಗ್ಗೆ ಕುತೂಹಲ, ಸಮಾಜದ ಬಗ್ಗೆ ಕುತೂಹಲ, ಸಮಾಜದಲ್ಲಿ ಆಗ್ತಿ ಈಗ ಆಗ್ತಿರುವಂತಹ ನಡವಳಿಕೆಗಳು ಹೇಗೆ, ಯಾಕೆ ಈ ತರ ನಡ್ಕೋಬೇಕು, ಯಾಕೆ ಆ ತರ ನಡ್ಕೋಬೇಕು ಅನ್ನುವಂತಹ ಕುತೂಹಲಗಳು, ಅಂತ ಕುತೂಹಲಕ್ಕೆಲ್ಲ ಅವರು ಆ ಉತ್ತರನ ಹುಡುಕ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಸೊ ಆ ಟೈಮ್ನಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಹತ್ರ ಬಂದು ಏನೋ ಒಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನೀವು ಇಲ್ಲ ಇಲ್ಲ ಅವ್ರನ್ನ ಬೈಯೋದಾಗ್ಲಿ, ಇದು ಸಿಲ್ಲಿ ಕ್ವಶನ್ ಅಂತ ಆಗ್ಲಿ, ದಯವಿಟ್ಟು ಅವ್ರನ್ನ ನಿರ್ಲಕ್ಷಿಸಬೇಡಿ. ಅವರ ಮನಸ್ಸಿನಲ್ಲಿ, ಆ ಮಗುವಿನ ಮನಸ್ಸಿನಲ್ಲಿ, ಆ ಆ ಮಗು ನಿಮ್ಮನ್ನ ಕೇಳುವಂತ ಒಂದು ಪ್ರಶ್ನೆಯಿಂದ ಆ ಮಗುವಿನ ಮನಸ್ಸಿನಲ್ಲಿ ಏನೆಲ್ಲಾ ಆ ಯೋಚನಾ ಲಹರಿಗಳು ನಡೀತಾ ಇದೆ ಅನ್ನುವಂತಹ ಒಂದು ಐಡಿಯಾ ನಿಮಗ್ ಬರುತ್ತೆ. ಆಕೆಯ ಆಕೆಯ ಆಕೆ ಕೇಳುವಂತ ಪ್ರಶ್ನೆಗಳಿಗೆ ನೀವು ಆದಷ್ಟು ನಿಮಗೆ ಗೊತ್ತಿದ್ರೆ ತಿಳಿಸಿ ಹೇಳಿ, ನಿಮಗ್ ಗೊತ್ತಿಲ್ಲ ಅಂದ್ರೆ ನೀವು ತಿಳ್ಕೊಂಡು ಆಕೆಯ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಲಿಕ್ಕೆ ನೀವು ಟ್ರೈ ಮಾಡ್ಬೇಕು. ಯಾಕಂದ್ರೆ ನೀವು ಅದಕ್ಕೆ ಪ್ರಶ್ನೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ಮಕ್ಕಳು ಇನ್ನೆಲ್ಲೋ ಅದಕ್ಕೆ ಆ ಪ್ರಶ್ನೆಗಳಿಗೆ ಉತ್ತರವನ್ನ ತಿಳ್ಕೊಳ್ಳಿಕ್ಕೆ ಇನ್ಯಾವ್ಯಾವ್ದೋ ದಾರಿನ ಹುಡುಕಿ ಅದರಿಂದ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಅದನ್ನೆಲ್ಲ ನೀವು ಅವಾಯ್ಡ್ ಮಾಡ್ಬೇಕು ಅಂದ್ರೆ ಆದಷ್ಟು ನೀವು ಆ ಮಕ್ಕಳ ಜೊತೆಗೆ ಆದಷ್ಟು ಕ್ಲೋಸ್ ಆಗಿರೋ ಟ್ರೈ ಮಾಡಿ. ಮತ್ತೆ ಆಕೆಗೆ ಆಕೆಯ ದೇಹದ ಬಗ್ಗೆ ಒಂದು ವಿಯರ್ಡ್ ಫೀಲಿಂಗ್ ಬರಬಹುದು, ಏನ್ ನನ್ನ ದೇಹದಲ್ಲಿ ಯಾಕೆ ಇಷ್ಟೊಂದೆಲ್ಲ ಬದಲಾವಣೆಗಳೆಲ್ಲ ಯಾಕೆ ಆಗ್ತಾ ಇದೆ, ಮತ್ತೆ ಆ ಪಿಂಪಲ್ಸ್ನೆಲ್ಲ ನೋಡಿದಾಗ ಅವಳಿಗೆ ಅವಳ ಬಗ್ಗೆ ಒಂದು ಒಳ್ಳೆ ಫೀಲಿಂಗ್ ಬರ್ದೇ ಇರಬಹುದು. ಅಂತದನ್ನೆಲ್ಲ ನೀವು ಆ ಮಗಳಿ ಮಗಳಾದವಳಿಗೆ ನೀವು ಆಕೆಗೆ ಹೇಳ್ಕೊಡುವಂತ, ಪೋಷಕರಾದವರು ಹೇಳ್ಕೊಡ್ಬೇಕು, ನೋಡ್ ಮಗಳೇ, ಇದು ಹ್ಯೂಮನ್ ಬಾಡಿ ಡೆವಲಪ್ಮೆಂಟ್ ಅಲ್ಲಿ ಆಗುವಂತಹ ನಾರ್ಮಲ್ ಚೇಂಜಸ್, ಇದು ನೀನೊಬ್ಳಿಗೆ ಆಗೋದಿಲ್ಲ, ನಿನ್ ಏಜಲ್ಲಿ ಇರುವಂತಹ ಎಲ್ಲ ಮಕ್ಕಳಿಗೂ ಆಗುವಂತಹ ಒಂದು ಬದಲಾವಣೆ ಇದು ಅನ್ನೋದನ್ನ ನೀವು ಆಕೆ ಅವಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಸೊ ಓಕೆ, ಇದು ನಾರ್ಮಲ್ಲು, ನನ್ನ ಒಬ್ಳಿಗೆ ಅಲ್ಲ, ಇದು ಎಲ್ಲರಿಗೂ ಆಗ್ತಾ ಇದೆ ಅನ್ನೋ ಫೀಲಿಂಗ್ ಅವಳಿಗೆ ಬಂದಾಗ ಏನಾಗುತ್ತೆ, ಅವಳಿಗೆ ಅವಳಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಯಾವಾಗ್ಲೂ ತಾಯಿ ಆದವಳು ಮಗಳಿಗೆ ಆದಷ್ಟು ಕ್ಲೋಸ್ ಆಗಿರಕ್ಕೆ ಟ್ರೈ ಮಾಡ್ಬೇಕು. ಒಬ್ಬ ಮಗಳಿಗೆ ತಾಯಿನೇ ಎಲ್ಲರಿಗಿಂತ ತಾಯಿನೇ ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಫೀಲಿಂಗ್ ಅವಳಿಗೆ ಬಂದ್ರೆ ಆ ಮಗಳಿಗೆ ಅದಕ್ಕಿಂತ ಸ್ವರ್ಗ ಬೇರೊಂದಿಲ್ಲ. ಸೊ ಈ ಮಾ ಈ ವಿಚಾರವನ್ನ ಎಲ್ಲಾ ತಾಯಂದಿರು ದಯವಿಟ್ಟು ನೆನ್ಪಿಟ್ಕೋಬೇಕು. ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಯಾಕೆ ಹೆಣ್ಣು ಮಕ್ಕಳು ಇಷ್ಟು ಬೇಗ ಋತುಮತಿ ಆಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.
ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಹೆಣ್ಣು ಮಕ್ಕಳ ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.